ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Manu Gowda Hassan YouTube channel. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗಾವಿ ಅಂದಿದ ತಕ್ಷಣ ನಮಗೆ ಜ್ಞಾಪಕ ಬರೋದು ಬೆಳಗಾವಿಯ ಕುಂದ. ನಾವು ಬೆಳಗಾವಿ ಡಿಸ್ಟಿಕ್ ಎಂಟ್ರಾದ ತಕ್ಷಣವೇ ಕುಂದಾನಗರಿ ಬೆಳಗಾವಿಗೆ ಸ್ವಾಗತ ಅಂತ ಬೋರ್ಡ್ ಹಾಕಿರ್ತಾರೆ. ಈ ಕುಂದ ಬೆಳಗಾವಿಯ ಫೇಮಸ್ ಒಂದು ಸಿಹಿ ತಿಂಡಿ ಸ್ವೀಟು. ಇದು ಹಾಲಿನಿಂದ ಮಾಡುವಂಥ ಒಂದು ಸ್ವೀಟು. ಹಾಗೆ ಬೆಳಗಾವಿನಲ್ಲಿ ಇನ್ನೊಂದು ಕೂಡ ಫೇಮಸ್ ಇದೆ. ಬೆಳಗಾವಿಯ ಗೋಕಾಕ್ನಲ್ಲಿ ಗೋಕಾಕ್ Karadantu ಫೇಮಸ್ ಇರುತ್ತೆ. ಬಟ್ ಇದು ಬೆಳಗಾವಿನಲ್ಲಿ ಕೂಡ ಸಿಗ್ತದೆ Karadantu. ನೋಡಿ, ಕುಂದ ಈ ರೀತಿಯಾಗಿರ್ತದೆ. ಟೇಸ್ಟ್ ಮಾಡೋಣ ಬನ್ನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಹಾಲನ್ನ ಕುದಿಸಿ ಕುದಿಸಿ ಮಾಡುವಂಥ ಒಂದು ಸಿಹಿ ತಿಂಡಿ, ಬೆಳಗಾವಿ ಫೇಮಸ್ಸು. ಹಾಗೆ Karadantu ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಈ Karadantu ಬಂದು ಫುಲ್ಲು ಡ್ರೈ ಫ್ರೂಟ್ಸ್ ಹಾಕಿ ಮಾಡುವಂಥ ಒಂದು ಸ್ವೀಟು. ಫುಲ್ಲು ಡ್ರೈ ಫ್ರೂಟ್ಸೇ ಇರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಹಾಗೆ ಬೆಳಗಾಮಲ್ಲಿ ತುಂಬ ಫೇಮಸ್ ಪ್ಲೇಸಸ್ ಕೂಡ ಇದ್ದಾವೆ. ಬೆಳಗಾವಿನಲ್ಲಿ ಮಳೆಗಾಲ ಬಂತು ಅಂದರೆ ತುಂಬ ಫಾಲ್ಸ್ಗಳು ಸಿಗ್ತದೆ ನಿಮಗೆ ನೋಡೋಕ್ಕೆ. ಅದರಲ್ಲಿ ಬಹುಮುಖ್ಯವಾಗಿ ಗೋಕಾಕ್ ಫಾಲ್ಸ್ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇನ್ನು ಸುವರ್ಣಸೌಧ, ಈಗ ಒಂದು ಸುವರ್ಣ ವಿಧಾನಸೌಧ ಒಂದು ಪ್ರವಾಸಿ ತಾಣ ಆಗಿದೆ. ಅಲ್ಲಿ ಚಳಿಗಾಲದ ಅಧಿವೇಶನ ಕೂಡ ನಡೆಯುತ್ತದೆ. ಹಾಗೆ ಇನ್ನೊಂದು ಫೇಮಸ್ ಪ್ಲೇಸ್ ಅಂದರೆ ರಾಜಹಂಸಗಡ ಫೋರ್ಟ್, ಅದು ಕೂಡ ಚೆನ್ನಾಗಿದೆ. ಈ ಸುವರ್ಣ ವಿಧಾನಸೌಧ ಹಾಗೆ ರಾಜಹಂಸಗಡ ಇವನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಇದು ಸುವರ್ಣ ವಿಧಾನಸೌಧ. ಇತ್ತೀಚಿನ ದಿನಗಳಲ್ಲಿ ಇದು ಸಹ ಬೆಳಗಾವಿಯ ಒಂದು ಪ್ರವಾಸಿ ತಾಣ ಆಗಿದೆ. ಇದನ್ನು 2007ರಲ್ಲಿ ಕಟ್ಟಲು ಪ್ರಾರಂಭಿಸುತ್ತಾರೆ. 2012ರಲ್ಲಿ ಇದು ಪೂರ್ಣಗೊಳ್ಳುತ್ತದೆ. ಇದು ಆಗಿನ ರಾಷ್ಟ್ರಪತಿಯಾಗಿದ್ದಂತಹ ಪ್ರಣಬ್ ಮುಖರ್ಜಿಯವರಿಂದ ಉದ್ಘಾಟನೆಗೊಳ್ಳುತ್ತದೆ. ಇದರಲ್ಲಿ ಚಳಿಗಾಲದ ಅಧಿವೇಶನ ನಡೀತದೆ. ಉತ್ತರ ಕರ್ನಾಟಕ ಭಾಗದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲು ಹಾಗೂ ಪರಿಹಾರ ನೀಡುವ ಕಾರಣದಿಂದ ಚಳಿಗಾಲದ ಅಧಿವೇಶನವನ್ನು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆಸಲಾಗುತ್ತದೆ. ಇದರಲ್ಲಿ ವಿಧಾನಸಭೆಯು 300 ಸೀಟ್ ಕೆಪಾಸಿಟಿ ಹೊಂದಿದ್ದರೆ ವಿಧಾನ ಪರಿಷತ್ 100 ಸೀಟು ಕೆಪಾಸಿಟಿ ಹೊಂದಿದೆ. ಇದರಲ್ಲಿ 38 ಮಂತ್ರಿಗಳಿಗೆ ಚೇಂಬರ್ ಸಹ ಇದೆ ಹಾಗೂ 14 ಮೀಟಿಂಗ್ ಹಾಲ್ಗಳು ಕೂಡ ಇದ್ದಾವೆ. ಇದು ಬೆಂಗಳೂರಿನ ವಿಧಾನಸೌಧಷ್ಟೇ ಸುಂದರವಾಗಿದೆ, ನೋಡಲು ತುಂಬ ಚೆನ್ನಾಗಿದೆ. ಇದರ ಮುಂದೆ ಗಾರ್ಡನ್ ಕೆಲಸ ಕೂಡ ಇನ್ನೂ ನಡೀತಾ ಇದೆ. ಬೆಂಗಳೂರಿನ ವಿಧಾನಸೌಧದಲ್ಲಿರೋ ಥರ ಇಲ್ಲೂ ಸಹ ಗಣ್ಯ ವ್ಯಕ್ತಿಗಳ ಪ್ರತಿಮೆಗಳಿದ್ದಾವೆ. ಇದು ಹೈವೇ ಪಕ್ಕದಲ್ಲೇ ಇದೆ ಹಾಗೂ ಎತ್ತರದ ಪ್ರದೇಶದಲ್ಲಿದೆ. ಹೈವೇನಲ್ಲಿ ಪಾಸ್ ಆಗಬೇಕಾದ್ರೆ ತುಂಬ ಸುಂದರವಾಗಿ ಕಾಣ್ತದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಿರ್ಮಾಣ ಕೂಡ ಮಾಡಿದ್ದಾರೆ.
ಇದು ಸುವರ್ಣ ವಿಧಾನಸೌಧದ ಒಳಗಡೆ ಇರುವಂತಹ ಥರ್ಮಾಕೋಲ್ನಲ್ಲಿ ಮಾಡಿರುವಂತಹ ಸುವರ್ಣ ವಿಧಾನಸೌಧದ ಪ್ರತಿಮೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುವರ್ಣ ವಿಧಾನಸೌಧದ ವಿಧಾನಸಭೆಗೆ ಹೋಗೋ ಜಾಗದಲ್ಲಿ ಅನುಭವ ಮಂಟಪದ ಚಿತ್ರವನ್ನು ಹಾಕಿದ್ದಾರೆ. ಇದು ತುಂಬ ಸುಂದರವಾಗಿದೆ. ಇದರಲ್ಲಿ ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ ಹಾಗೆ ಇನ್ನಿತರರು ಕಾಣಿಸ್ತಾರೆ. ಇದು ಕೂಡ ತುಂಬ ಸುಂದರವಾಗಿದೆ. ಇದು ರಾಜಹಂಸಗಡ. ಇದನ್ನು ಇಲ್ಲಿನ ಸ್ಥಳೀಯರು ಎಳ್ಳೂರುಗಡ ಅಂತ ಕೂಡ ಕರೀತಾರೆ. ಇದು ಬೆಳಗಾವಿಯಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ. ಇದು ಸಮುದ್ರ ಮಟ್ಟಕ್ಕಿಂತ ಸುಮಾರು 2500 ಅಡಿಗಳಷ್ಟು ಎತ್ತರದಲ್ಲಿದೆ. ಇದನ್ನು ರಟ್ಟ ರಾಜವಂಶದವರು ನಿರ್ಮಾಣ ಮಾಡ್ತಾರೆ. ತದನಂತರ ಅಸಾದ್ ಖಾನ್ ಲಾರಿ ಅನ್ನೋರು ಮರು ನಿರ್ಮಾಣ ಮಾಡ್ತಾರೆ. ಇದು ಶತ್ರುಗಳ ಮೇಲೆ ನಿಗಾ ಇಡಲು ನಿರ್ಮಿಸಿರುವಂತಹ ಒಂದು ಕೋಟೆ. ಈ ಕೋಟೆಯಿಂದ ನಿಂತು ನೋಡಿದರೆ ನಾಲ್ಕು ಕಡೆಯಿಂದ ಶತ್ರುಗಳು ಬರುವುದು ಕಾಣುತ್ತದೆ. ಇದು ಮುಖ್ಯವಾಗಿ ಗೋವಾ ಮತ್ತು ಕಾರವಾರ ಕಡೆಯಿಂದ ಬರುವ ಶತ್ರುಗಳ ಮೇಲೆ ನಿಗಾ ಇಡಲು ನಿರ್ಮಿಸಿದ ಕೋಟೆ. ಈ ಎಳ್ಳೂರು ಕೋಟೆಯು ಕಾವಲು ಗೋಪುರವಾಗಿ ಕಾರ್ಯನಿರ್ವಹಿಸುತ್ತದೆ. ಏಕೆಂದರೆ ಅದು ತನ್ನ ಎತ್ತರದ ಕಾರಣದಿಂದಾಗಿ ಬಹಳ ದೂರದಿಂದ ಸಮೀಪಿಸುತ್ತಿರುವ ಶತ್ರುಗಳನ್ನು ಗುರುತಿಸಲು ಅನುವು ಮಾಡಿಕೊಡುತ್ತದೆ. ಈ ಕೋಟೆಯ ಮಧ್ಯದಲ್ಲಿ ಸಿದ್ದೇಶ್ವರನ ದೇವಸ್ಥಾನ ಕೂಡ ಇದೆ. ನೀವು ನೋಡ್ತಾ ಇರೋದು ಸಿದ್ದೇಶ್ವರ ದೇವಸ್ಥಾನ. ಇದು ಕೂಡ ತುಂಬ ಚೆನ್ನಾಗಿದೆ. ಇತ್ತೀಚೆಗೆ ಇಲ್ಲಿ ಶಿವಾಜಿಯ ದೊಡ್ಡ ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇದನ್ನು ಕರ್ನಾಟಕ ಸರ್ಕಾರದವರೇ ನಿರ್ಮಿಸಿರೋದು. ಮತ್ತು ಈ ಜಾಗವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಿದ್ದಾರೆ. ಮೊದಲೆಲ್ಲ ಇಷ್ಟು ಚೆನ್ನಾಗಿರಲಿಲ್ಲ. ಇತ್ತೀಚೆಗೆ ಇದನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಈ ಕೋಟೆಯು ಮೂರು ಯುದ್ಧಗಳನ್ನು ತಡೆದುಕೊಂಡಿದೆ. ಮೊದಲನೇದಾಗಿ ಸವಣೂರಿನ ನವಾಬರು ಮತ್ತು ಪೇಶ್ವೆಗಳ ನಡುವಿನ ಯುದ್ಧ. ಎರಡನೆಯದು ಟಿಪ್ಪು ಸುಲ್ತಾನ್ ಮತ್ತು ಪೇಶ್ವೆಗಳ ಪಡೆಗಳ ನಡುವಿನ ಯುದ್ಧ. ಮೂರನೆಯದು ಭೀಮಗಡ ಕೋಟೆ ಮತ್ತು ರಾಜಹಂಸಗಡ ಕೋಟೆ ಅಧಿಕಾರಿಗಳ ನಡುವೆ ನಡೆದಿದೆ. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಕೋಟೆಯ ರಕ್ಷಣೆಗಾಗಿ ಸುಮಾರು 100 ಸೈನಿಕರನ್ನು ಇಲ್ಲಿ ನಿಯೋಜಿಸಲಾಗಿತ್ತು. ಈ ಕೋಟೆಯಿಂದ ಸೂರ್ಯ ಮುಳುಗೋದು, ಸೂರ್ಯಾಸ್ತ ಆಗೋದು ತುಂಬ ಚೆನ್ನಾಗಿ ಕಾಣುತ್ತೆ. ಸಂಜೆ ಟೈಮಲ್ಲಿ ಬಂದರೆ ನೀವು ಇದನ್ನು ಕೂಡ ಇಲ್ಲಿ ವೀಕ್ಷಿಸ್ಬೋದು. ಮತ್ತು ಇಲ್ಲಿನ ತಣ್ಣನೆ ಗಾಳಿ ಕೂಡ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ತುಂಬ ಜನರಿಗೆ ಈ ಜಾಗದ ಮಾಹಿತಿನೇ ಇಲ್ಲ. ಈ ಜಾಗ ತುಂಬ ಚೆನ್ನಾಗಿದೆ. ಬೆಳಗಾವಿಗೆ ಬಂದರೆ ತಪ್ಪದೇ ಈ ಜಾಗನ ನೋಡಿ. ಇದಿಷ್ಟು ಬೆಳಗಾವಿ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Manu Gowda Hassan ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.